ಸಮಾರೋಪ ಭಾಷಣದಲ್ಲಿ ನಾನು ಮಾತನಾಡ್ತೇನೆ. ಆದರೆ ಒಂದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಧೋಳಲ್ಲಿ ಹಲವಾರು ಶಿಲಾಶಾಸನಗಳು ನಮ್ಮ ನೆಲದಲ್ಲಿದ್ದಾವೆ. ಮುಧೋಳ ಬೆಳಗಲಿಯಲ್ಲಿ ಹಾಗೂ ಕವಿಚಕ್ರ ರನ್ನನ ಪ್ರತಿಷ್ಠಾನ ಇವತ್ತೇನು ನಾವು ಮಾಡ್ತಾ ಇದ್ದೀವಿ, ಅವರ ಕೆಲಸವೂ ಇನ್ನೂ ಜಾಸ್ತಿ ಇದೆ. ವಿಶೇಷವಾಗಿ ಈ ರೂಗಿ ಗ್ರಾಮದಲ್ಲಿ ಹಲವಾರು ಶಾಸನಗಳು ಸಿಗ್ತಾ ಇದ್ದಾವೆ. ಇವೆಲ್ಲವುಗಳನ್ನು ಅಭ್ಯಾಸ ಮಾಡಬೇಕು ಹಾಗೆ ಅಂತಕ್ಕಂಥ ವಿಚಾರವನ್ನು ಸರ್ಕಾರದ ಮುಂದೆ ಸಂಶೋಧನೆಗಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಿಂದೆ ಕೆ ಪಿ ನಾಡಗೌಡ್ರಂಥ ಮಹಾನ್ ನಾಯಕರು ರನ್ನನ ಬಗ್ಗೆ ವಿಧಾನಸೌಧ, ವಿಧಾನ ಪರಿಷತ್ತು ಹೋದಲ್ಲೆಲ್ಲ ಮಾತನಾಡ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಅವೆಲ್ಲ ವಿಚಾರಗಳನ್ನು ನಾಳೆನೇ ನಾನು ಮಾತಾಡ್ತೇನೆ. ಇವತ್ತು ಏನು ಹೊರಟ್ಟಿ ಸಾಹೇಬ್ರಿಗೆ, ತಂಗಡಗಿ ಸಾಹೇಬ್ರಿಗೆ ಬರಬೇಕಂತ ಹೇಳಿದಾಗ ಶಿವಾನಂದ ಪಾಟೀಲ್ ಸಾಹೇಬರು ಎಲ್ಲೋ ಇದ್ದರು. ಇಲ್ಲಪ್ಪ ನೀನು ಹಂಗೆ ಹೇಳಿಬಿಡ್ತೆ, ನಾನು ಎಲ್ಲ ಗೊಂದಲಾಗದೀವಿ ಅಂತ ಹೇಳಿದಾಗೇನು ಅಡ್ವಾನ್ಸ್ ಬಂದು ನಿಂತಿದ್ದಾರಲ್ಲ, ಅವ್ರಿಗೆ ನಾನು ವಿಶೇಷವಾದ ಅಭಿನಂದನೆ ನಾನು ಹೇಳಬೇಕಾಗ್ತಾ ಇದೆ. ಅವರ ಒಂದು ಮುಧೋಳ ಮೇಲಿರ್ತಕ್ಕಂಥ ಪ್ರೀತಿ, ನಮ್ಮ ಮೇಲಿರ್ತಕ್ಕಂಥ ಪ್ರೀತಿ, ರನ್ನನ ಮೇಲೆ ಇರ್ತಕ್ಕಂಥ ಪ್ರೀತಿಗಾಗಿ ಏನವ್ರು ಬಂದಿದ್ದಾರೆ, ಅವ್ರಿಗೆ ನಾನು ವಿಶೇಷವಾದ ಅಭಿನಂದನೆ ಹೇಳ್ತಿದ್ದೀನಿ. ಮತ್ತು ಬಂಡಿಗಣಿ ಅಜ್ಜನವರು ಎರಡು ದಿವಸಗಳಿಂದ ನಾನೇ ಅನ್ನ ಪ್ರಸಾದ ನೀಡ್ತೀನಿ ಅಂತಕ್ಕಂಥ ರೀತಿಯಲ್ಲಿ ಇಡೀ ಮುಧೋಳು ಜನತೆ ಎಷ್ಟು ಜನ ಬರಲ್ಲ, ಐವತ್ತು ಸಾವಿರ ಒಂದು ಲಕ್ಷ ಹೇಳಿ ತಿಮ್ಮಾಪುರ ಅವ್ರು ಅಂತೇಳಿ, ನಾವು ಒಂದು ದಿವಸದ ಕೊಡಿ ಅಂದರೆ ನಾನು ಎರಡು ದಿವಸದ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಅದಕ್ಕೆ ನಾನು ಅವ್ರಿಗೆ ವಿಶೇಷವಾದ ಅಭಿನಂದನೆಯನ್ನು ಹೇಳಿ, ನಮ್ಮ ಅಧಿಕಾರಿ ಮಿತ್ರರು ಭಾಳ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ನಾನು ಅದನ್ನೆಲ್ಲ ವಿಚಾರಗಳನ್ನು ಯಾರ್ಯಾರು ಸಹಾಯ ಮಾಡಿದ್ದಾರೆ ಅಂತಕ್ಕಂಥ ಎಲ್ಲ ವಿಚಾರಗಳನ್ನ ನಾಳೆ ತಮ್ಮ ಜೊತೆ ಹಂಚ್ಕೋತೇನೆ. ಈಗ ತಮ್ಮ ಒಂದು ಸಂಸ್ಕೃತಿಯ ಏನು ಹಬ್ಬವನ್ನು ತಾವು ಸವಿಬೇಕು ಹಾಗಂತ ನಿಂತ್ಕೊಂಡಿದ್ದೀರಿ, ತಾವೆಲ್ಲ ಕೂತ್ಕೊಂಡಿದ್ದೀರಿ. ನಿಮಗೆ ಅವಕಾಶ ಮಾಡಿಕೊಂಡು ನನ್ನ ಮಾತಿಗೆ ನಾನು ವಿರಾಮ.